ನಮಸ್ಕಾರ ವೀಕ್ಷಕರೇ, ಈ ಥರ ರುಚಿಕಟ್ಟಾದ ಸಖತ್ ಆಲೂಗಡ್ಡೆ ಪಲ್ಯ ಒಮ್ಮೆ ಮಾಡಿ ನೋಡಿ. ಚಪಾತಿ, ಪೂರಿ ಹಾಗೂ ರೊಟ್ಟಿಯೊಂದಿಗೆ ಒಳ್ಳೆಯ ಕಾಂಬಿನೇಷನ್. ಮೊದಲಿಗೆ ಬಾಣಲೆಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ ಸಿಡಿಸಿಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಗೂ ಹಸಿಮೆಣಸಿನಕಾಯಿಯನ್ನು ಕಟ್ ಮಾಡಿಟ್ಕೊಳ್ಳಿ. ಅದರ ಜೊತೆಗೆ ಶುಂಠಿಯನ್ನು ಕೂಡ ಕಟ್ ಮಾಡಿಟ್ಕೊಳ್ಳಿ. ಈರುಳ್ಳಿ ಹಾಗೂ ಹಸಿಮೆಣಸಿನಕಾಯಿಯನ್ನು ಹಾಕಿ ಬಾಣಲೆಯಲ್ಲಿ ಚೆನ್ನಾಗಿ ಕರಿದುಕೊಳ್ಳಿ. ಈರುಳ್ಳಿ ಹೊಂಬಣ್ಣ ಬರುವವರೆಗೆ ಹುರಿಯಿರಿ. ಈಗ ಶುಂಠಿಯನ್ನು ಸೇರಿಸಿಕೊಳ್ಳಿ. ಈರುಳ್ಳಿ ಹೊಂಬಣ್ಣಕ್ಕೆ ತಿರುಗಿದ ಮೇಲೆ ಅರಿಶಿಣವನ್ನು ಸೇರಿಸಿಕೊಳ್ಳಿ. ನಾನಿಲ್ಲಿ ಆಲೂಗಡ್ಡೆಯನ್ನು ಸಿಪ್ಪೆ ಸುಲಿದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ಅದು ಕಪ್ಪಗಾಗುವುದಿಲ್ಲ. ಕೆಂಪು ಬಣ್ಣದ ನೀರು ಎರಡು ಸಾರಿ ತೊಳೆದು ತೊಳೆದು ಬಿಟ್ಟು ಈಗ ಒಗ್ಗರಣೆಗೆ ಹಾಕಬೇಕು. ಆಲೂಗಡ್ಡೆ ಪೀಸುಗಳನ್ನು ಒಗ್ಗರಣೆಗೆ ಸೇರಿಸಿ ಒಂದು ಲೋಟ ನೀರನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಈಗ ಇದಕ್ಕೆ ಒಂದು ಪ್ಲೇಟ್ನಿಂದ ಮುಚ್ಚಿ ಐದರಿಂದ ಆರು ನಿಮಿಷ ಬೇಯಲು ಬಿಡಿ. ಈಗ ಇದಕ್ಕೆ ಫ್ರೆಶ್ ಕೊಕೊನಟ್ ತುರಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿರುವಂಥದ್ದನ್ನು ಸೇರಿಸಬೇಕು. ಈಗ ಎಲ್ಲವನ್ನು ಮಿಕ್ಸ್ ಮಾಡಿ. ಪಲ್ಯಕ್ಕೆ ಉಪ್ಪು, ಖಾರ, ಹುಳಿ ಎಲ್ಲವೂ ಸರಿಯಾಗಿ ಬೆರೆಯಬೇಕು. ಈಗ ಬಟಾಟೆ ಹೋಳುಗಳು ಬೆಂದಿವೆಯೋ ಅಂತ ನೋಡೋಣ.
ನೋಡಿ, ಈಗ ಬಟಾಟೆ ಹೋಳುಗಳು ಬೆಂದಿವೆ, ಪಲ್ಯ ರೆಡಿಯಾಗಿದೆ. ನಾನಿಲ್ಲಿ ಎರಡು ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಹಾಕಿದ್ದೇನೆ. ರುಚಿಕಟ್ಟಾದ ಸ್ಪೈಸಿ ಆಲೂಗಡ್ಡೆ ಪಲ್ಯ ತಿನ್ನಲು ಸವಿಯಲು ರೆಡಿ. ಈ ಥರ ದಿಢೀರ್ ಆಲೂಗಡ್ಡೆ ಪಲ್ಯವನ್ನು ಮಾಡಿದರೆ ಚಿಕ್ಕ ಮಕ್ಕಳು ತುಂಬ ಇಷ್ಟದಿಂದ ತಿನ್ನುತ್ತಾರೆ. ಈ ಪಲ್ಯ ಚಪಾತಿ, ಪೂರಿ, ರೊಟ್ಟಿ ಹಾಗೂ ಮಸಾಲೆ ದೋಸೆಯೊಂದಿಗೆ ಒಳ್ಳೆಯ ಕಾಂಬಿನೇಷನ್ ಆಗಿ ರುಚಿಕಟ್ಟಾಗಿ ಇರುತ್ತದೆ. ಕೇವಲ ಹತ್ತೇ ನಿಮಿಷದಲ್ಲಿ ದಿಢೀರಾಗಿ ಮಾಡುವ ಈ ಪಲ್ಯವನ್ನು ನೀವು ಒಮ್ಮೆ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ Shri Gurudev datta.